ಗಂಡ ಇರ್ಲಾರ್ದ ಯಾರು ಹಾಡದ್ರು ಈಗಿನ ದಗದ ಬೇರೆ ಬಿಡ್ರಿ ಇವು.
ಅಂತ ಕೇಳ್ತಾನೆ ಮೀಸಿ ಮಾಮ. ಇವನ್ ಹೆಂಗ್ರಿ?
ಇವು ಕಲಿಯುಗದ ಇದು ತೊಗಲ ಗಂಡಿನ ಸುದ್ದಿ ಹೇಳತ್ತೇನ್ರಿ ಇವ.
ಹಾ, ತೊಗಲಾನ ಗಂಡಿದು.
ಬರೇ ಕೌಂದಿ ಗಂಡಿನ ಸುದ್ದಿನ ಹೇಳಬ್ಯಾಡ, ಇದ್ರ ಆಚೆ ಕಡೆ ಸುದ್ದಿ ಹೇಳತ್ತೇನೆ.
ಹೌದು ಹೌದಲ್ಲ
ಗಂಡ ಇರ್ಲಾರ್ದ ಯಾರು ಹಾಡದಾರು?
ಅಂತ ಕೇಳಿದ್ದ.
ಅಕ್ಕ ನಾಗಮ್ಮ ಮಿಕ್ಕಿದನ್ನ ಉಂಡದ ಬಳಕ ಬರೇ ತಾಯಿಗೆ ಹೊಟ್ಟಿ ಒಳಗ ಪಿಂಡ ಮೂಡಿದಾಗ ಊರ ಮಂದಿ ಎಲ್ಲ ಬಂದ ಬಾಯಿಗೆ ಬಂದಂಗ ಅವರಿಗೆ ತುಂಬಾ ಬರಿಯಾಗುವೇನೋ ನಿತ್ತ
ಹಾ.
ನಿತ್ತ ಮಂದ್ಯಾಗ
ಮಂದಿ. ಈಗ 50 ಚಿಲ್ರ ಇಲ್ರಿ ಕೊಡ್ತೀವಿ ಆಮ್ಯಾಗ. ಏ ಸಣ್ಣಂಗಿ ಗಿರ್ನ್ಯಾಗ ಈಗ ಜರ ಜ್ವಾಳ ಬೀಳತ್ಯಾವ.
ಚಾಲು ಆಗೈತಿ ಈಗ.
ಏ ಒಟ್ಟ ಇನ್ನ ಜ್ವಾಳ ಬರಿ ಆಗಿಲ್ಲ ಗಿರ್ನ್ಯಾಗ. ಜ್ವಾಳ ಬರಿ ಆದ ಬಳಿಕ 50 ಕೊಡ್ತೀವಿ ಕೈಯಾಗ.
ಹಾಗೆ.
ಗುರು ಬಾಳ ದೊಡ್ಡವಂತ ದೇವ್ರಂತ ಹೇಳತಿ.
ಹೇಳ್ತಾನೆ ಇವ.
ತಮ್ಮ ಗುರು ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ. ಎಲ್ಲ ಶಿಷ್ಯರಷ್ಟ ಇರ್ಬೇಕಪ್ಪ ಗುರುವಿನ ಎದುರೀಗ. ನಿಮ್ಮ ಗುರು ದ್ರೋಣಾಚಾರ್ಯ ಎದ್ದ ಕೇಳೋ ಆವಾಗ. ಏ ವಿದ್ಯಾ ಒಟ್ಟ ಕಲಿಸಿದ್ದಿಲ್ಲ ಏಕಲವ್ಯಗ ತಾನು ಆಗ.
ಏನ್ ಮಾಡ್ತಿದ್ದೆವ?
ವಿದ್ಯಾ ಕಲಿಸಲಾರ್ದ ಹೆಬ್ಬಟ್ಟು ಕಸ್ಕೊಂಡಾನು ಆವಾಗ. ಗುರು ದೊಡ್ಡ ಹೆಂಗ ಅನ್ಬೇಕ ತಮ್ಮ ಧರುಣಿಯ ಮ್ಯಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಗುರು ಅಂದ್ರ ಮೊಟ್ಟ ಮೊದಲ ತಾಯಿನೇ ಅದಾಳ ಕೇಳು.
ಕೇಳ್ತಮ್ಮ.
ಮನೆ ಮೊದಲು ಪಾಠಶಾಲೆ ಜನನಿ ಗುರು ಇದ್ದ ಮ್ಯಾಗ. ಅದಕ್ಕ ಮೊದಲ ಗುರು ಇರತಳ ತಾಯಿ ಮನೆಯ ಒಳಗ. ಇನ್ನ ಇನ್ನೊಂದು ಮಾತ ತಿಳಿಸಿ ಕೊಡತೇನೋ ನೀನಾಗ. ಏ ಹೊರಗಿನ ದೇವ್ರ ಅಂದ್ರ ತೋರಿಸಿದವ್ರ ಅದಾರ ಕೇಳು.
ಹೌದಲ್ಲ?
ನಿಮ್ಮ ಗಂಡಗ ಸಹಿತ ಗೊತ್ತ ಇದ್ದಿದ್ದಿಲ್ಲ ದೇವ್ರ ಅವಾಗ. ಹೊರಗ ದೇವ್ರ ಅದ ನಂಬುದ ತಿಳಿಸಲ ನಮ್ಮಕ್ಕಿ ಜಗದಾಗ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಒಂದನೊಂದ ಟೈಮದೊಳಗ ತುಳಸಿದಾಸ ಅಂತ ಏದ.
ಏನ್ ಮಾಡ್ತಿದ್ದ?
ಇವರು ಗಂಡ ಹೆಂಡತಿ ಇದ್ರು ತಮ್ಮ ತನ್ನ ಮನೆಯಾಗ.
ಇವಂದ ದೇವ್ರ ಮ್ಯಾಲ ಭಕ್ತಿ ಇದ್ದಿದ್ದಿಲ್ಲೋ ಆವಾಗ. ಇವಂದ ಹೆಂಡತಿ ಮ್ಯಾಲ ಬಾಳ ಭಕ್ತಿ ಇತ್ತು. ಏ ಹೆಂಡತಿ ಕೂತ್ರ ಕುಂಡ್ರತಿದ್ರ, ಆಕಿ ನಿತ್ರ ನಿಂದ್ರತಿದ್ದ.
ಖರೆ ಐತಿಲ್ಲ.
ಒಟ್ಟ ಹೆಂಡ್ತೀನೇ ದೇವ್ರಂತ ತಿಳಿದಿದ್ದ ಮನದಾಗ. ಒಂದನೊಂದ ಟೈಮದೊಳಗ ನಾಗರ ಪಂಚಮಿಯ ಒಳಗ, ನಾಗರ ಪಂಚಮಿ ಹಬ್ಬಕ್ಕಂತ ತಿಳಿದಾಗ
ಏನೈತ್ರಿ ಮುಂದ?
ಆಕೆ ತವ್ರ ಮನೆಗೆ ಹೆಂಡತಿ ಹೋದಳು ಆಗಿನ ಗಳಿಗ್ಯಾಗ. ಇವ ಗಂಡ ಹೆಂಡತಿನ ಬಿಟ್ಟ ಗಳಿಗೆ ಇರ್ತಿದ್ದಿಲ್ಲಾಗ. ಹೆಂಡತಿ ಹೋದ 2 ದಿನಕ್ಕ ನೆನಪ ಬಂದಾಳು ಇವಾಗ. ಏ ಅತ್ತ ಇತ್ತ ನೋಡತಾನ ರಾತ್ರಿ ಟೈಮದೊಳಗ.
ಏನ್ ಮಾಡ್ತಾನ್ರಿ?
ಹೆಂಡತಿ ಮನೆಗೆ ಹೋಗ್ಬೇಕಂತ ವಿಚಾರ ಮಾಡ್ಯಾನ. ಹೆಂಡತಿ ಮನೆಗೆ ಹೋಗಲಾಕ ಹಿಡ್ದನ ಲಾಟಗಿ ಕೈಯಾಗ. ಹೆಂಡತಿ ಮನೆಗೆ ಹೋಗ್ಬೇಕಂತ ರಾತ್ರಿ ಬಾರ ಆಗಿತ್ತ.
ಏನ್ ಮಾಡ್ತಿದ್ದವ?
ತಮ್ಮ ಹೆಂಡತಿ ಊರಿಗೆ ಹೊಂಟ ನಿತ್ತೋ ಸರ್ವತ್ತೇನೊಳಗ. ಆಕಿ ಊರಿಗೆ ಹೋಗ್ಬೇಕಾದ್ರ ಹೊಳಿ ಒಂದ್ ಹಾದಿತ ಹಾದ್ಯಾಗ. ಆ ಹೊಳಿ ದಾಟಿ ಹೋಗೋದಿತ್ತ ಕೇಳ್ರಿ ಯಾವಾಗ. ಏ ಹೊಳಿ ದಾಟಿ ಹೋಗ್ಬೇಕಾದ್ರ ನಾವೇನವ್ರ ಇದ್ದಿದ್ದಿಲ್ಲ.
ಹೆಂಗ್ ಹೋಗ್ಬೇಕು ದಾಟಿ?
ರಾತ್ರಿ ಯಾವತ್ತೇಳಿ ಹೆಂಗ ಇರ್ತಾರ ಕೇಳ್ರಿ ಯಾವಾಗ. ಇವ ದಾಟ್ಬೇಕಾದ್ರ ಹಾದಿ ಸಮಸಲಿಲ್ಲೋ ಗಂಡ. ಹಾದಿ ಇವಂಗ ಸಮಸಲಿಲ್ಲ ಒಂದದಗದ ಆಗಿತ್ತಾಗ.
ಯಾವದ್ರಿ ದಗದದು?
ಒಂದ ಹೆಣ ತೇಲಿ ಬರ್ತಿತ್ತಪ್ಪ ಹೊಳೆಯ ನೀರಾಗ. ಇವ ಬಾಳ ಹೌಸ ಅದು ತಮ್ಮ ತನ್ನ ಮನದಾಗ. ನನ್ನ ಹೆಂಡತಿ ನನಗಾಗಿ ಕೊಡ್ಡ ಬಿಟ್ಟಾಳಂದು ನೀರಾಗ. ಏ ಕೊಡ್ಡ ಬಿಟ್ಟಾಳಂತ ತಿಳಿದ ಎಳದ ಹೆಣದ ಮ್ಯಾಲ ಕೂತ.
ಏನಾಯ್ತು ಅವಾಗ?
ಹೆಣದ ಮ್ಯಾಲ ಕೂತ ದಾಟ್ಯಾನಪ್ಪ ಅಚ್ಚಿ ದಡದಾಗ. ಇನ್ನ ಹೋಗುದ್ರೊಳಗ 2 ಅಂತಸ್ತ ಮನಿ ಎತ್ತ.
ಎರಡ ಅಂತಸ್ತ ಮನೆ ಎತ್ತ ಗಂಡ ಬರೋದ ಗೊತ್ತೇ ಇಲ್ಲ.
ಏನ್ ಮಾಡ್ತಾಳೆ ಹೆಣ್ಮಗಳು?
ತಮ್ಮ ರಾತ್ರಿ ಟೈಮದೊಳಗ ಮನೆಗಳ ಮ್ಯಾಳಿನ ಮಾಡ್ದಾಗ ಗಂಡ ಬರ್ತಾ ನಂಬುದ ಕನಸ ಮನಸ ಇದ್ದಿದ್ದಿಲ್ಲಕಿಗ. ಗೇಟ ಎಲ್ಲ ಬಂದು ಬಸ್ತ ಕೀಲಿ ಹಾಕಿದ್ರ
ಅವಾಗ
ಏ ಮ್ಯಾಲ ಹೋಗ್ಬೇಕಂತ ತಿಳಿದ ನೋಡತಾನ ಕೂತ.
ಏನು ವಿಚಾರ ನಡೆಸ್ಯಾನ?
ಏ ಸರ್ಪ ಒಂದ ಜೋತ ಬಿದ್ದಿತ ಕೇಳ್ರಿ ಮ್ಯಾಲಿನ ಅಂತಸ್ತ್ ಹಿಡ್ಕೊಂಡ ತೆಳಗಿನ ತಕ್ಕ ಬಿದ್ದಿತ.
ಅವಾಗ ಅವಾಗ ಆಗ ಆಗ
ನನ್ನ ಹೆಂಡತಿ ನನಗಾಗಿ ಹಗ್ಗ ಒಟ್ಟ ಜೋತ ಬೇಡ
ಬಿಟ್ಟಾಳಂತ ಹೇಳ್ತಾನೆ, ವಿಚಾರ ಮಾಡ್ತಾನ.
ಅವ ಅನ್ನೋದು ಸಹಿತ ತರಕ ಉಳಿಲಿಲ್ಲ ಹೆಂಡತಿ ಗುಂಗಿನ್ಯಾಗ. ಹಗ್ಗ ಅಂತ ಹಾವಿನ ಬಾಲ ಹಿಡಿದು ತನ್ನ ಕೈಯಾಗ ತಮ್ಮ ಹಾವ ಹಿಡದ ಹತ್ಯಾನಪ್ಪ ಅಂತಸ್ತದ ಮ್ಯಾಗ. ಏ ಮ್ಯಾಲ ಹೋಗಿ ಬಾಗ್ಲ ಬಡದ ಗಾಬರಿಯಾಗಿ ನಿತ್ತಳು.
ಏನ್ ಮಾಡ್ತಾಳು?
ಏ ಗಂಡಗ ಕೇಳ್ತಾಳ ಮ್ಯಾಲ ಏರಿ ಬಂದೀರಿ ಹೆಂಗ? ಆಗ ಇದ್ದದೆಲ್ಲ ಪರಿಸ್ಥಿತಿ ಹೇಳ್ಯಾನಾಕೀಗ. ನನಗಾಗಿ ನದಿ ಒಳಗ ಕೊಡ್ಡ ಒಂದ ಬಿಟ್ಟಿದ್ಯಾ?
ಇದ್ದಿದ್ದು ಎಲ್ಲ ಹೇಳ್ತಾನ.
ಓಡಿ ಹೋಗಿ ನೋಡುದ್ರೊಳಗ ಹೆಣ ಇತ್ತು ದಂಡ್ಯಾಗ. ಎರಡ ಅಂತಸ್ತೇರಿ ಹೆಂಗ ಬಂದ್ರಿ ಅಂದ್ಳು ಆವಾಗ. ನನಗಾಗಿ ಹಗ್ಗ ಬಿಟ್ಟಿದಿ ಅಂದ ಮುದ್ದಿನ ಹೆಣತಿಗೆ. ಏ ಅಲ್ಲಿ ಹೋಗಿ ನೋಡಿದ್ರೊಳಗ ಸರ್ಪ ಒಂದ ಎತ್ತು. ಕೊಡ ಒಂದ್ 50 ರೂಪಾಯಿ ಅವ್ನು ಬಿಡುದಿಲ್ಲ
ಹೌದ,
50 ರೂಪಾಯಿ ಕೊಡಂಗ.
ಅವನಿಗೆ.
ಅವಂಗ ಆಡ್ಲತ್ತಾನ.
ಹೌದು, ಅವ್ರ 50 ರೂಪಾಯಿ ಕೊಡ್ಬೇಕಿಲ್ಲ ನೀವು.
ಏ ಕೊಡ್ಬೇಕಲ್ಲವ,
ಈಗ ಕೊಡು ಗಪ್ರಿ, ಅವ್ರ ರೊಕ್ಕ ಕೊಡ್ತೀವಿ ಪಾಪ ಹೋಗಾರ್ದ. ಹೆಣ್ತಿನ ಬಿಟ್ರೆ ಇರ್ತಿದ್ದಿಲ್ಲ, ಕೂತ್ರ ಕೊಂಡ್ರದ ನಿತ್ರ ನಿಂದದ ಆಕಿ ಸಂಗಟ ಎಲ್ಲ.
ಯಾವತ್ತೂ ಜೋಡಿದ್ದ.
ನಾಗರ ಪಂಚಮಿ ಹಬ್ಬಕ್ಕೆ ಹೋಗಿಳ ಹೆಣ್ತಿ ಅಂದ್ರ ಹೊರಗಿನ ದೇವರು ತೋರಿಸ್ಕೊಟ್ಟವ್ರ ಸುದ್ದಿ ಹೇಳತ್ತೀನಿ ನಿನಗ.
ಹೌದವ? ಆ ಹೇಳವ ಇವನು ಸುನಾಳ್ದವಂಗ.
ಹಾ, ಯಾಕಂದ್ರೆ ರಾಮಾಯಣಿ ಮಹಾಭಾರತ ಬಡ್ದಾಡಂಗಿಲ್ಲ ಅಂದ್ರೆ ಈ ಕಡೆ ಅದಾವ್ರಲ್ಲ ಹಾದಿಗಳು ರಗಡ ಈಸ್ ಬಂದವಾಗ ಏನು ಹೊಳಿ ಭಾಳ ಈಡನ್ರಿ.
ಹೌದು ಹೌದು ಹೌದಲ್ಲ? ಆಹಾ, ಇಲ್ಲ.
ಹಂಗ ಯಾವಾಗ ದಾಟಿ ಹೋಗ್ಬೇಕಾಗಿತ್ತು, ಅಲ್ಲಿ ಒಂದು ಹೊಳೆ ಇತ್ತು.
ಹಾ
ಹೊಳೆಯಾಗ ಒಂದು ಹೆಣ ಬರ್ತಿತ್ತ ತೇಲಿ.
ಹೌದ್ರಿ.
ನನ್ನ ಹೆಂಡ್ತಿ ನನಗಾಗಿ ಕೊಡ್ಡ ಬಿಟ್ಟಾಳ ತಿಳ್ಕೊಂಡು ಕೊಡ್ಡದ ಮೇಲೆ ಕೂತು ಬರ್ಲಾತ. ಹೆಣ ಐತಿ ಅನ್ನೋದು ಅರು ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಆ ಹೆಣ ಮತ್ತ ಹೋದ ಆಚೆ ಕಡೆ ದಾಟಿ ಹೆಂಡ್ತಿದ ಎರಡು ಅಂತಸ್ತ ಮನಿ ಇತ್ತ. ರಾತ್ರಿ ಬಾರ ಆಗಿತ್ತ.
ಹೌದಾ?
ಗಂಡ ಬರ್ತಾನ ಅನ್ನೋದು ಕನಸಿಲ್ಲ ಮನಸ್ಸಿಲ್ಲ.
ಏನೇನು ಇಲ್ಲ.
ಆ ಹೊಳೆ ನಾಗರ ಪಂಚಮಿ ಹಬ್ಬದಾಗ ಒಂದು ದೊಡ್ಡದ ಹಾವು ಜೋತು ಬಿದ್ದಿತ್ತು. ನನ್ನ ಹೆಂಡ್ತಿ ನನಗಾಗಿ ಹಗ್ಗ ಕಟ್ಟ್ಯಾಳ ಅಂದಿವ.
ಹೌದು ಹೌದಲ್ಲ.
ಸರ್ಪದ ಬಾಲ್ ಹಿಡಿದ ಜೋತು ಬಿದ್ದ ಮ್ಯಾಲ ಹೋದ. ಹೆಂಡ್ತಿ ಗಾಬರಿ ಕೇಳ್ತಾಳ, ಪತಿದೇವ, ಹೆಂಗ ಬಂದಿ ನೀ ಮ್ಯಾಗ?
ಹೌದು, ಹೆಂಗ ಬಂದಿ ಸ್ವಾಮಿ? ಹೌದು.
ಹೊಳಿ ದಾಟುದೈತಿ, ನಾವಿನ್ಯಾರ ಯಾರು ಇಲ್ಲ.
ಹೌದಲ್ಲ.
ಮ್ಯಾಲ ಬಾತಿಯ ಹಗ್ಗ ಯಾರು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಅಂದಾಗ ಹೆಂಗ ಮಾಡ್ತಿ ಅಂದಾಗ ಓಡಿ ಹೋಗಿ ನೋಡುಗುಡ್ದ ಹೊಳಿ ದಂಡ್ಯಾಗ ಹೆಣ ತೀಲತಿತ್ತ.
ಏನ್ ಹೇಳ್ತಾನು?
ನಮ್ಮ ಮ್ಯಾಲ ಬಂದ ನೋಡುಗುಡ್ದ ಹಾವು ಗೋಳ್ಯಾಗ ಮೂಲ್ಯಾಗ ಬಿದ್ದಿತ್ತ.
ಅಜಗರ್ ಹಾವಿತ್ತ.
ಅವಾಗ ಅಂದಳಕಿ, ಅಲ್ರಿ ಪತಿದೇವ ಅಂದಳಕಿ, ಇಟ್ಟ ನನ್ನ ಮ್ಯಾಲ ಮೋಹ ಮಾಯ ಮೋಹ ಭಕ್ತಿ ಇಟ್ಟುಕೊಂಡ ನನ್ನ ತನಕ ಬಂದಿಯಲ್ಲನ?
ಏನಂತೇವ? ಹೌದು. ಹೌದಲ್ಲ.
ಆ ನನ್ನ ಮ್ಯಾಲ ಮಾಯ ಮೋಹ ಭಕ್ತಿ ಇಟ್ಟುಕೊಂಡ ನನ್ನ ತನಕ ನೀ ಬಂದಿ ಅಂದ್ರ ಇದ ಮಾಯ ಮೋಹ ಭಕ್ತಿ ಶ್ರದ್ಧಾ ನಿಷ್ಠ ಹೊರಗದಾನಲ್ಲ ಅವ್ ನಿನ್ನ ಪರಮಾತ್ಮನ ಮೇಲೆ ಇಟ್ಟು ನೋಡು, ನಿನಗ ಮೋಕ್ಷ ಆಗ್ತೈತಿ ಅಂದಾಗ ಅವಾಗ ಒಂದು ಮಾತು ಹೇಳಿದಿವ ಗಂಡ, ನೋಡು, ನಿನ್ನಿಂದ ನಾ ಹೊರಗಿನ ದೇವ್ರು ನನಗೆ ಗೊತ್ತಿದ್ದಿದ್ದಿಲ್ಲ.
ಹೌದು. ಬಂದೆ ಅಂದಾಗ ಹಾ ಹೌದು ಹೌದು. ಏನಂತ ಹೇಳ್ತಾನು? ಹೌದಲ್ಲ.
ನಿನ್ನಿಂದ ನಾ ಹೊರಗಿನ ದೇವ್ರ ಕಂಡನೆ ಅಂದ್ರೆ ಇವತ್ತು ನಿನ್ನ ದಾಸ ನಾನು ಜಗದಾಗ ತುಳಸಿ ದಾಸ ಅಂತೇಳಿ ನನ್ನ ನಾಮ ಕೊಂಡಾಡ್ಲತ್ತೇಳಿ ಅಂದ.
ಹಾ ಹೌದು ಹೌದೇವ.
ಅದಕ್ಕೆ ತುಳಸಿ ದಾಸ ಅಂತ ನಾಮಕರಣ ಬತ್ತ. ಇವ್ ಹೆಂಗ ತಿರುಗುತ್ತಾ ನೋಡ್ರಿ ಮದ್ವೆ ಅಂದ್ರ ಪತ್ರ ಆಡ್ಸರ್ಗತ್ಲಿ.
ಇಲ್ಲ, ಇವನ್ ಚಟಾನ ಐತಂಗ ಆರ್ಸೋದು ಪತ್ರೋಳಿ.
ಅದಕ್ಕ
ಚಾ ಬಿಡು.
ಹಾ ಏನ್ ಹೇಳ್ತಾನ್ರಿ?
ಏನೇನು ಹೇಳತ್ಯಾರು, ಹೊರಗಿನ ದೇವ್ರು ಹಿಂಗೈತೆ ಅಂತ ತೋರಿಸಿ ಕೊಟ್ಟರು ನಮ್ಮ ತಾಯಿ ತುಳಸಾದೇವಿ ಯಾವ ತುಳಸಿದಾಸ ಅಂತ ಹೇಳಿ ಜಗದಾಗ ಹೆಸರು ಗಳಿಸ್ಯಾನ.
ಹೌದು ಹೌದು ಹೌದೇವ.
ಅದಕ್ಕ ಹೆಂಡ್ತಿದಿಂದ ಮುಕ್ತಿ ಗಣ್ತಿದು.
ಹೆಂಡ್ತಿದಿಂದಲ್ಲ. ಹೌದು ಹೌದಲ್ಲ.
ಅದಕ್ಕೆ ಏನು ಕೇಳತ್ತೀರಪ್ಪ ಮತ್ತೀಗ?
ಮತ್ತೇನ್ ಕೇಳ್ತಾವ? ಉಳಿತೇನ ಗಜರಿ ಕಾಯತ್ತ.
ಹಾ, ಉಳಿತಿ ಅದ ಅವಾಗ ಇರುವತ್ತೆ ಬಿಡು. ಗಜ್ರಿ ಕೈರಿ ಮೂಲಂಗಿ ಅವೆಲ್ಲಾರ ಮನ್ಯಾಗ ಇರುದಲ್ಲವ.
ಮುಂದ್ ಕಿಸಿತತ್ತ, ಹಿಂದ ಬಿಚ್ಕೋತ ಬತ್ತತ್. ಉಳಿತೇನು ಗಜರಿ ಕಾಯತ್.
ಇರ್ಲಿ, ಅವನ್ ಅವ ಇರುವತ್ಯಾಕ ಅವ ಅದನ್ನ ಅವ ಇರುವತ್ಯಾಕ ಅದನ್ನ ಮಾಡ್ಕೋಲ್ಯಾಕ.
ಏನ್ ಕಿಸುದು? ತಳಗಿನ ಸೊಂಡೆಯಲ್ಲಿ ಹೊಡಿ ಅವನು. ಅಲ್ಲ ತಗೋಯವ, ನಾ ಮಾಡ ಬಂದ್ ಮಾತ್.
ಅದಕ್ಕೆ ಏನು ಮಾಡ್ಬೇಕಾಗೈತಿ?
ಗಂಡ ಬೇಕಲ್ವ?
ಹಾ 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 ಹಾ
ಗಂಡ ಇಲ್ಲಾರ್ದ ಯಾರು ಹಡ್ದಿರಿ ಕೇಳ್ತಾನ.
ಅಂದ್ರ ಒಟ್ಟ ಗಂಡ ಇರ್ಲಾರ್ದ ಯಾರು ಹಾಡೋದಿಲ್ಲ ಅನ್ನುವಂಥ ಅದೊಂದು ಭ್ರಮೆ ಹೊಕ್ಕ್ಯದರಿಪ್ಪ ಒಳಗ.
ಹಾ ಹಾ ಇದನ್ನ ಕೇಳ್ತಾರವ. ಆ ದೆವ್ ಬಡದೈತಿ ಇವಂಗ.
ಹಾ, ಗಂಡ ಇರ್ಲಾರ್ದ ಯಾರು ಹಡದಿಲ್ಲ ಅಂದಿ, ಗಂಡ ಇರ್ಲಾರ್ದ ಹಡದವ್ರು ಅದಾರಿಪ್ಪ.
ಭಾಳ ಮಂದಿ ಅದಾರ, ಇವ್ ನೋಡಿಲ್ಲ.
ಶರಣಪ್ಪ ಶಿವಪ್ಪ ಭೀಮನವ್ರ.
ಅದೇ ರೀತಿಯಾಗಿ ಶರಣಪ್ಪ ಕಾಕವರು ಶಿವಪ್ಪ ಭೀಮಣ್ಣವರ ಇವರು ಅದ್ರ ಕಲೆಗೆ ಬೆಲೆ ಕೊಟ್ಟು 21 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬ ಆಭಾರಿಯಾಗಿದ್ದೀನಿ.
ಹೊಲಗ ತಂಗಿ.
ಅದಕ್ಕೆ ಇವೇನೋ ನಮ್ಮ ದೈವದವ್ರು ಇಟ್ಟಿದ್ರೆ ಏನಂತೇಳಿ, ಒಳಗಿನ ದೇವ್ರೇ ಹೆಚ್ಚು ಏನು ಹೊರಗಿನ ದೇವ್ರೇ ಹೆಚ್ಚು?
ಮತ್ತೇನಾಯ್ತು? ಏನು? ಹೌದು, ಇಟ್ಟಿದ್ರಲ್ಲ ನಮ್ಮ ಅಣ್ಣವ್ರು.
ನನಗೆ ತಿಳಿದಟ್ಟ ನಾವು ಒಳಗಿನ ದೇವ್ರು ಯಾವ್ದು ಹೊರಗಿನ ದೇವ್ರ ಇದು ತಿಳಿಸ್ಕೊಟ್ಟನಿ, ಮತ್ತು ಹೊರಗಿನ ದೇವರ ತೋರಿಸಿಕೊಟ್ಟವ್ರ ಹಾದಿನೂ ಹೇಳಿಕೊಟ್ಟನಿ.
ಹೌದಲ್ಲ. ಹೌದು ಹೌದು.
ಏನ ಗಂಡ ಹಾಡೋರು ಸವಾಲು ಏನು ಕೇಳತ್ಯಾರು?
ಏನಂತ ಕೇಳ್ತಾರ್ರಿ
ಗಂಡ ಇರ್ಲಾರ್ದ ಯಾವ ಹಡದಾಳ ಜಗತ್ತಿನೊಳಗ?
ಅಂತ ಕೇಳ್ತಾನವ.
ಹೇಳ್ತಾನೆ ಕೇಳ್ತಮ್ಮ, ಯಾರು ಹಡದಾರ ಗಂಡ ಇರ್ಲಾರ್ದ?
ಹೌದು ಹೌದಲ್ಲ.
ಇದು ಹೊಲದ ಗಂಡ ಹಾಡೋರ ಪ್ರಶ್ನೆ ನನಗ
ಕೇಳ್ತಾರೋ. ಹೌದ.
ಗಂಡನ ಮಾಡ್ಕೊಳ್ಳಾರ್ದ ಮಕ್ಕಳ ಯಾವಕ್ಕೆ ಹಾಡದಾಳ ಜಗದಾಗ. ಕೂಸ ಹುಟ್ಟಬೇಕಾದ್ರ ಮಗಲಾಗ ಗಂಡ ಬೇಕ ಅಂದ ಮ್ಯಾಗ ಇವ ಕಾಕನ ರೊಕ್ಕ ತಗೋರೋ ತಮ್ಮ ಮೊದಲು ಕೈಯಾಗ. ಏ ಹೆಸರು ಹೇಳತಾನ ಅವನ ಮುಂದ ಕಿವಿ ಕೊಡೋ. ಏ
ಬಾಸ್ಗಿ ಬಸವರಾಜ ಬಾಸ್ಗಿ.
ಬಸ್ಸು ರಾಜ ಅಣ್ಣ ಬಾಸ್ಗಿ ಅಂತ ಕೇಳ್ರಿ ಇದ್ರ 51 ರೂಪಾಯಿ ಕೊಟ್ರು ಯಪ್ಪ ನಮ್ಮ
ನಮ್ಮ ಕೈಯಾಗ
ಬಸವರಾಜ ಅಣ್ಣ ಅವ್ರಿಗೆ ತುಂಬಾ ಬರಿಯಾಗುವೆ.
ಹೌದು ಹೌದು.
ಹೇ ಸದಾ ಲಕ್ಷ್ಮಿ ವಾಸ ಇರ್ಲಿ ಅವ್ರ ಮನೆಯಾಗ. ಬಿಟ್ರ ಹೋದ ರೊಕ್ಕ ಕೊಡ್ತಾನ ತಮ್ಮ ದಾರು ಅಂಗಡಿಯಾಗ. ಯಾವನೋ ದೊಡ್ಡ ದೈವ ನಿನ್ನ ಕೈಯಾಗ ಕೊಟ್ಟಾನೋ ಈಗ. ಏ ಇದು ಅಲ್ಲದ ಗಂಡ ಹಾಡೋರ ಪ್ರಶ್ನೆ ನಮಗ ಕೇಳತಾರೋ.
ಏನಂತ ಕೇಳ್ತಾರ ತಂಗಿ?
ಗಂಡ ಇರಲಾರ್ದ ಮಕ್ಕಳ ಯಾವಕ್ಕೆ ಹಡದಾಳ ಜಗದಾಗ. ಕೂಸ ಆಗ್ಬೇಕಾದ್ರ ಗಂಡ ಬೇಕ ಅಂದಿ ಮಗ್ಲಾಗ.
ಗಾಗೆ
ಗಂಡ ಇರಲಾರದೆ ಮಕ್ಕಳ ಹಡದವ್ರದಾರ ಈಗ.
ಬತ್ ನೋಡು ಹುಲಿ ಇದೊಂದು.
ತಮ್ಮ ಅವರ ಲಿಷ್ಟ ತೆಗೆದ ಕೊಡುವೆ ನಿನ್ನ ಕೈಯಾಗ. ಅಕ್ಕ ನಾಗಮ್ಮಂತ ಇದ್ಳು ತಮ್ಮ ಕಲ್ಯಾಣದೊಳಗ. ದಿನ ನಿತ್ಯ ಬಾಂಡೆ ಬೆಳಗತ್ತಿದ್ದಳ ಗುಡಿಯ ಒಳಗ. ಏ ದೊಡ್ಡದ ಒಂದ ಮಠದ ಒಳಗ ಸಾಧು ಸತ್ಪುರುಷರಾಗ
ಏನ್ ಮಾಡ್ತಿದ್ರು?
ಏ ಪುರಾಣ ಹೇಳತ್ತಿದ್ರ ಒಂದ ತಿಂಗಳ ಅಲ್ಲೇ ತಾಟ ತೊಳೆಯತೀಳ ಅಕ್ಕ ನಾಗಮ್ಮವಾಗ. ಬಾಂಡೆ ಹಾಕಿ ಬೆಳಗುವಾಗ ಒಂದ ದಿವಸ ತಗದ
ಏನಾಯ್ತ್ರಿ ಒಮ್ಮೆ ಮುಂದ?
ಒಂದ ತಾಟಿನ ಒಳಗ ಅನ್ನ ಉಳದಿತ್ತು ಅದರಾಗ. ಆ ಅನ್ನ ಒಟ್ಟ ಚೆಲ್ಲಬಾರ್ದಂತ ತಿಳಿದಳು ಮನದಾಗ. ಅನ್ನ ಹತ್ಯ ಒಟ್ಟ ಮಾಡಬಾರ್ದಂದಳು ಆಗಿನ ಗಳಿಗ್ಯಾಗ.
ಏ ಅನ್ನ ನೆಲಕ ಚೆಲ್ಲಿದರ ಪಾಪ ನನಗ ತಟ್ಟುವುದಂತ.
ಹೌದು.
ಏ ಒಟ್ಟ ಒಂದ ದಗದ ಮಾಡ್ಯಾಳ ಕೇಳ್ರಿ ಆವಾಗ. ಆ ಮಿಕ್ಕಿದ ಅನ್ನ ಉಂಡಳ ತನ್ನ ಹೊಟ್ಟಿಯ
ಒಳಗ ಹಾಗೆ ಆಗ ಹಾಗೆ.
ಅದೇ ಅನ್ನ ಉಂಡ ಮುಂದ ಕೆಲವೊಂದ ದಿನ ಕಳೆದು
ಏನದು ಕಲ್ಲು?
ಏ ಮುಂದ ಗರ್ಭಧಾರಣ ತಾಳಳ ಕೇಳ್ರಿ ಆವಾಗ. ಅಲ್ಲಿ ಗರ್ಭಧಾರಣ ತಾಳಿ ನಿತ್ತಳ ಆಗಿನ ಗಳಿಗ್ಯಾಗ. ತಮ್ಮ ಒಂದ ದಗದ ಆತ ಕೆಲ ಒಂದ ದಿನದಾಗ. ಏ ಒಟ್ಟ ಯಾರನ್ನು ಮುಟ್ಟೆ ಇಲ್ಲ, ಶರ್ಗ ಯಾರಿಗೆ ಆಸೆ ಇಲ್ಲ.
ಹೌದವ.
ಏ ಪಿಂಡ ಮಾತ್ರ ಮೂಡ್ಯದಪ್ಪ ನನ್ನ ಹೊಟ್ಟೆ. ಮಂದಿ ಕೇಳಿದರ ಹೆಂಗ ಮಾರಿ ತೋರ್ಸ್ಲಿ ಅವರಿಗೆ. ಎಷ್ಟ ತಿಳದ ನಾಗಮಾಗ ಬಾಕ್ಲ ಹಿಕ್ಕೊಂಡ ಕುತ್ತಳವ.
ಮತ್ತೇನೈತಿವ?
6 ತಿಂಗಳ ತನಕ ಬಾಗಲ ತೆರೆಯಲಿಲ್ಲ ಒಟ್ಟಾಗ. ಊರ ಜನ ಎಲ್ಲ ಚೇಳಕತ್ತರ ಕೇಳ್ರಿ ಹೆಂಗ್ಯಾಂಗ. ನಾಗಮ್ಮ ಒಟ್ಟ ಬಾಗಲ ತೆರೆದಿಲ್ಲ 6 ತಿಂಗಳ ಆತೀಗ. ಏ ಅದಾಳೇನ ಒಳಗ ಸತ್ತಾಳಂತ ತಿಳಿದ ಮಂದಿ ಕೂಡಿ
ಏನ್ ಮಾಡ್ತಾರ ಮಂದಿ ಕೂಡಿ?
ಏ ಬಾಗಲ ತೆರಿಲಕ್ ಹೋದಾರಪ್ಪ ನಾಗಮ್ಮನ ಮನೆಯಾಗ.
ಆಗ
ಹೋಗೋದ್ರೊಳಗ ಅಲ್ಲಿಗೆ ಇಲ್ಲಿಗೆ ಹೊಟ್ಟೆ ಬಂದಿತ್ತು ಈಗ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಅಕ್ಕಿ ಹೊಟ್ಟಿ ನೋಡಿ ಮಂದಿ ಬಾಯಿಗೆ ಬಂದಂಗ ಬೇಯತಾರ.
ಮತ್ತೇನೈತಿವ?
ಒಟ್ಟ ಲಗ್ನ ಆಗಿಲ್ಲ ನಾಗಮ್ಮ ನಿನಗ ಇದ್ರಾಗ. ಯಾವ ಹಾದ್ರ ಪಿಂಡ ಹೊತ್ತದೆವ್ವ ನಿನ್ನ ಹೊಟ್ಟೆ. ಇಂಥ ಸಾಡೆ ಸಾತಿ ಇರಬಾರ್ದಂದ್ರ ನಮ್ಮ ಸನಿದಾಗ. ಏ ಮೂರ ಮಂದಿ ಎಲ್ಲ ಕೂಡಿ ಕಲ್ಲ ತಗೊಂಡ ಒಗಿಯತಾರೋ.
ಏನಾಯ್ತು ಮುಂದ?
ಎಷ್ಟ ಹೇಳಿದರ ತಿಳಿದ ಬರಲಿಲ್ಲೋ ಮಂದಿ.
ಅವಾಗ
ಆಗ ಹೊಟ್ಟೆನ ಕೂಸ ಒದರಿ ಹೇಳತ್ತಿತ್ತೋ ಮಂದಿ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಹೊಟ್ಟಿ ಒಳಗಿನ ಕೂಸ ತಮ್ಮ ಮಂದಿಗೆ ಒದರಿ ಹೇಳತ್ತೆ,
ಏನಂತವ?
ನನ್ನ ತಾಯಿ ಯಾರಿಗೆ ಶರಗ ಹಾಸಿಲ್ಲ ಧರುಣಿಯ ಮ್ಯಾಗ, ನಾನು ಹಾದರ ಪಿಂಡ ಮೂಡೆ ಇಲ್ಲ ಗರ್ಭದ ಒಳಗ, ಅನ್ನದ ಪ್ರಸಾದದಿಂದ ಹುಟ್ಟಿ ಬಂದನೆ ನಾಗಮ್ಮನ ಹೊಟ್ಯಾಗ. ಏ ಕೆಲವೊಂದ ದಿನದೊಳಗ ನಾನು ಜನಸಿ ಬರತೇನೆ,
ಹೌದಲ್ಲ.
ಚನ್ನ ಬಸವಣ್ಣಪ್ಪ ಹುಟ್ಟಿ ಬರ್ತೀನಿ ಧರುಣಿಯ ಮ್ಯಾಗ. ಅದಕ್ಕ ಗಂಡ ಇಲ್ಲದ ಹಡದಳ ನಾಗಮ್ಮ ಕೇಳೋ ಇದ್ರಾಗ.
ಆಗ.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರೆ ಯವ್ವ
ಗಂಡ ಇರ್ಲಾರ್ದ ಯಾರು ಹಡದ್ರು ಈಗಿನ ದಗದ್ ಬೇರೆ ಬಿಡ್ರಿ ಇವು.
ಅಂತ ಕೇಳ್ತಾನೆ ಮೀಸಿ ಮಾಮ. ಇವನ್ ಹೆಂಗ್ರಿ?
ಇವು ಕಲಿಯುಗದ ಇದು ತೊಗಲ ಗಂಡಿನ ಸುದ್ದಿ ಹೇಳತ್ತೇನ್ರಿ ಇವ.
ಹಾ, ತೊಗಲಾನ ಗಂಡಿದು.
ಬರೇ ಕೌಂದಿ ಗಂಡಿನ ಸುದ್ದಿನ ಹೇಳಬ್ಯಾಡ, ಇದ್ರ ಆಚೆ ಕಡೆ ಸುದ್ದಿ ಹೇಳತ್ತೇನೆ.
ಹೌದು ಹೌದಲ್ಲ
ಗಂಡ ಇರ್ಲಾರ್ದ ಯಾರು ಹಡದಾರು?
ಅಂತ ಕೇಳಿದ್ದ.
ಅಕ್ಕ ನಾಗಮ್ಮ ಮಿಕ್ಕಿದನ್ನ ಉಂಡದ ಬಳಕ ಬರೇ ತಾಯಿಗೆ ಹೊಟ್ಟಿ ಒಳಗ ಪಿಂಡ ಮೂಡಿದಾಗ ಊರ ಮಂದಿ ಎಲ್ಲ ಬಂದ ಬಾಯಿಗೆ ಬಂದಂಗ ಬೈಲಾತರ, ಲಗ್ನ ಆಗಿಲ್ಲ, ನೀರೇ ಗಂಡನ ಮಾಡ್ಕೊಂಡಿಲ್ಲ, ಮತ್ತೆ ಹೆಂಗ ನಿನ್ನ ಮದುವೆ ಆತು, ಹೆಂಗ ಹೆಂಗ ನಾ ಇದು ಗರ್ಭಧಾರಣ ತಾಳಿದಿ ಅಂದಾಗ ಅವಾಗಂದ್ರು
ಹಾ. ಹೌದ, ಖರೆ ಐತಲ್ಲ. ಅವಾಗ ಏನ್ ಕೇಳ್ತಾ ಹೇಳ್ತಾರು ಹಾ.
ತಾಯಿ ಹೇಳ್ತಾಳ, ಅಕ್ಕ ನಾಗಮ್ಮ ನಾ ಯಾರಿಗೆ ಶರ್ಗ ಹಾಸಿಲ್ಲ, ಆದರೂ ನನಗಿಂಥದ್ದು ಅನ್ಯಾಯ ಕೆಲಸ ಮಾತಾಡಬೇಡ ನೀವು ಅಂದ್ರು ಕೇಳಿಲ್ಲ.
ಹೌದವ. ಹಾ. ಅವಾಗ ಏನ್ ಮಾಡ್ತಾರು?
ಅಲ್ಲಿ ಒಂದು ಅಗದಾಗ್ಯದರಿಪ್ಪ.
ಏನಾಗಿದ್ರವ?
ಊರಾನ ಮಂದಿ ಎಲ್ಲ ಕಲ್ಲು ತಗೊಂಡು ಹೋಗಿಲ್ಲ ಇಂಥ ಸಾಡೆ ಸಾತಿ ಇರಬಾರ್ದು ನಮ್ಮ ಸನಿದಾಗ, ನಮ್ಮ ಮನೆ ಒಳಗೆ ಮಕ್ಕಳದಾವ, ಇದನ್ನು ನೋಡಿ ಎಲ್ರಿ ಕಲ್ಲು ತೆಗಿಲತ್ತಾವ ತಿಳ್ಕೊಂಡ ಊರು ಬಿಟ್ಟು ಹೊರಗೆ ಹಾಕೊಂಡು ಹೋಯ್ಕಿನ ಅಂತೇಳಿ ಕಲ್ಲು ತಗೊಂಡು ಹೋಗಿಲಾಕತ್ರ.
ಹೌದು ಹೌದು. ಅವಾಗ ಏನಾಯ್ತು ಮುಂದೆ?
ಅವಾಗ ಅಕ್ಕ ನಾಗಮ್ಮನ ಹೊಟ್ಟಿ ಒಳಗೆ ಮೂಡಿದ ಚನ್ನ ಬಸವಣ್ಣ ಒದರಿ ಹೇಳಕತ್ತ ಹೊಟ್ಟಿ ಒಳಗ, ನನ್ನ ತಾಯಿಗೆ ನಿಂದಾಡಬೇಡ್ರಿ, ಊರು ಬಿಟ್ಟು ಹೊರಗೆ ಹಾಕಬೇಡ್ರಿ, ಚನ್ನ ಬಸವಣ್ಣ ಹುಟ್ಟಿ ಬರಾವದನಿ ಅನ್ನದಾಗಳದಿಂದ ತಾಯಿ ಗರ್ಭದೊಳಗೆ ಮೂಡೇನೆ ಅಂದಾಗ ಅವಾಗ ಧನ್ಯ ಧನ್ಯ ಅದೀವಿ ನಾವು ಇಂಥ ಮಗುವಿಗೆ ಜನ್ಮ ಕೊಡ್ಲಾತಿ ಅಂತೇಳಿ ಊರ ಒಳಗೆ ಮೆರವಣಿಗೆ ತೆಗ್ದಾರ ಎಷ್ಟೋ ಮಂದಿ.
ಹೌದು, ಏನಂತ ಒದರ್ತಿದ್ದ? ಹೌದು ಹೌದು. ಹೌದ್ರಿ.
ಗಾಂಡಿ ಇರ್ಲಾರ್ದ ಯಾರು ಹಡ್ದಾರಂದಿಲ್ಲ, ಗಾಂಡಿರ್ಲ ಹಡ್ದಾಳ ಯಾರ?
ಆ ಅಂದಾನ.
ಅಕ್ಕ ನಾಗಮ್ಮ.
ಹೌದು ಹೌದು ಯವ್ವ.
ವಿಷಯನಿಂದ ನಿನಗೆ ಪ್ರಶ್ನೆ ಉತ್ತರ ತೆಗೆದು ಕೊಟ್ಟನಿಪ.
ಇಲ್ಲಿಗೆ ಮುಗೀತಲ್ಲ. ಇನ್ನು ಗಣಪತಿದು ಗಣಪತಿದು ಗಣಪತಿ ಏನಾಯ್ತ್ರಲ್ಲ, ನೀವು ಮಾಡ್ಯಾಗ ಯಾಕೆ ಕುಂಡಿಸ್ರಿ ಗಣಪತಿನ ಅಂತ ಕೇಳಿದ್ರಿ ನೀವು.
ಹಾ, ಗಣಪತಿದೇನು ಹೇಳ್ಯಾರು? ಹಾ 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 ಹಾ,
ಅವ ಏನಂತಾನು? ಮೊದಲು ಏನಿದ್ರಲ್ಲ ಗಣಪತಿನ
ಕುಣಸ್ಬೇಕಾದ್ರೆ ಚೌಕಟ್ಟು ಬೇಕತ್ತನ?
ಹಾ, ಚೌಕಟ್ಟು ಬೇಕತ್ತ, ಚೌಕಟ್ಟು
ಚೌಕಟ್ಟು ಬೇಕಾಗಿಲ್ಲ ನಿನಗೆ. ಚೌಕ್ ಅಂತ ಅದೊಂದು ಕುಬಸ ಬೇಕ. ಚೌಕಟ್ಟು ಅದಕ್ಕೆ ನಿನಗೆ ಹತ್ತೈತಿ?
ಹಾ, ಇನ್ನು ನಿನಗಿಲ್ಲ ಅದ.
ಮ್ಯಾಲ ಗಾವ್ ಮಾಡಿ ಒಂದು ಕುಬಸ್ ಇತ್ತು ನೀ ಬರ್ತಿ, ಮತ್ತ ಕುಬಸ್ ಇರ್ಲಿಕ್ಕ ಬರ್ತಿ ಏನ ಒಳಗೆ?
ಹಾ. ಹೌದು ಹೌದು. ಇವ ಹೆಂಗ್ ಬರ್ತಾನ? ಬರುದಿಲ್ಲ ಹಂಗ.
ಬರಂಗಿಲ್ಲ.
ಹಾ, ತಾಯಿ ಮಗ ನಾವು.
ಹಂಗ ನೀನು ಒಂದು ಮಾತು ಹೇಳ್ತಾನೆ ಕೇಳು.
ಹೇಳಿವ.
ನಿನಗೆ ಯಾಕ ನಾ ಇದು ಶರೀರ ಒಳಗೆ ಶೋಧ ಮಾಡಿ ಹೇಳ್ತಿ ಅನ್ನೋದು ಕೇಳಿ ನಿನಗನ.
ಹೌದು ಹೌದಲ್ಲ.
ಗಣಪತಿನ ಮಾಡಿನೊಳಗೆ ಯಾಕೆ ಇಡ್ತಾರಂತ ಕೇಳೀನಿ, ಆದ್ರ ಆ ಮಾತು ಅವಂಗ ತಿಳಿದಿಲ್ರಿ.
ಏ ತಿಳಿದಿಲ್ಲ, ಗುರುತೂ ಇಲ್ಲ.
ಗಣಪತಿನ ಮಾಡಿನೊಳಗೆ ಯಾಕೆ ಇಡ್ತಾರ ಗೊತ್ತೈತೇನ?
ಯಾಕೆ ಇಡ್ತಾರಿ?
ಅವ ಹುಟ್ಟಿದು ಶರೀರ ಅನ್ನುವಂಥ ಮಾಡಿನೊಳಗಿಂದ ಹುಟ್ಟ್ಯಾನವ.
ಹೌದು ಹೌದಲ್ಲ.
ಶರೀರ ಅನ್ನುವಂಥ ಮನಿ ಒಳಗಿಂದನ ಹುಟ್ಟಬೇಕಾಗೈತಿ. ಅನಾಂಟ್ಲೇನ ಹೋದ ಮಾಡ್ನ್ಯಾಗ ಇಡ್ಬೇಕಾಗೈತಿ.
ಹೌದೇವ.
ಆ ಮಾಡ್ನ್ಯಾಗ್ರೆ ಕಾಯಂ ಇಡ್ತಾರ ನೀವ್ನ?
ಇಲ್ಲ.
ಅವಾಗ ಗಂಗಾದೇವಿ ಅಂದಳು.
ಏನಂತ?
ಅಲ್ಲ, ಪಾರ್ವತಿ ಅಂದಳಕಿ.
ಹಾ.
ನಿನಗ ನಿನ್ನ ಮಗ ಅದಾನು, ಓದ್ ಕಿಶಿಂದ ಅಗದಿ ಮೆರವಣಿಗೆ ಮಾಡಿ ಚಂದಂಗಿ ನನ್ನ ಮಗ ನನ್ನ ಮಗ ಅಂತ ಹೇಳ್ತಿ.
ಹೌದು.
ನಿಮಗೆ ಯಾವಾಗ ಒಲ್ಲಾಗ್ತಾನ ಅವಾಗ ನಾನು ಉಡಿಯಾಗ ಹಾಕ, ನಾ ಇಟ್ಕೋತಾನ ಅವನಂದಾಳಕಿ.
ಹೌದು ಹೌದಲ್ಲ.
ನಿನ್ನ ಮಗ ಯಾವಾಗ ಒಲ್ಲಾಗ್ತಾನ ಅವಾಗ ನಾನು ಉಡಿಯಾಗ ಹಾಕಂದಾಗ ಅದಕ್ಕೆ ಏನು ಮಾಡ್ತಾರೋ?
ಅವಾಗ ಏನಾಯ್ತು? ಏನ್ ಮಾಡ್ತಾರೆ ಇವಾಗ?
ಗಣಪತಿನ ಕೆಲವೊಂದು ದಿವಸ ಕುಣಿಸ್ತಾರ ಪಾರ್ವತಿ ಮಗ ಅವ ಅವಾಗ.
ಹೌದು.
ಕುಣಿಸಿದಾಗ ಪಾರ್ವತಿ ಮಗ.
ಪಾರ್ವತಿ ಮಗಲ್ಲ.
ಆಮ್ಯಾಲ ಎತ್ತಿರಂದ್ರ ಗಂಗವನ ಮಗ, ಗಂಗಾ ತಾಯಿ ಇಟ್ಕೋತಾಳ ಅವ್ನು ಎಷ್ಟೋ ವರ್ಷ ಗಂಟ್ಲೆ ಹೊಟ್ಟೆ ಅಲ್ಲೇ.
ಹೌದು ಹೌದು.
ತನ್ನ ನೀರಾಗ ಹೋಗಿತ್ತಾರ. ನೀರ್ನ್ಯಾಗ ಯಾಕೆ ಹೋಗಿತ್ತಾರು?
ಯಾಕೆ ಹೋಗಿದ್ದಾರು?
ಗಂಗಾದೇವಿ ನಿನ್ನ ಮಡಿಲೊಳಗ ನಾ ಇರ್ತಾನ ಅಂತೇಳಿ ಗಣಪತಿ ಅಂದಾಗ ಓದಿಟ್ಕೋತಾರ ಅಲ್ಲಿ.
ಹೌದು ಹೌದಲ್ಲ.
ಅದಕ್ಕ ನೀರ್ನ್ಯಾಗ ಹೋಗಿತ್ತಾರ, ಮತ್ತೊಂದಲ್ಲ ಮಗದೊಂದಲ್ಲ.
ಹಾ.
ನೀರ್ನ್ಯಾಗ ಹೋಗಿಬೇಕಾದ್ರ ಗಂಗಾದೇವಿ ಅವಂಗ ತಾಯಿನ ಹೌದ.
ಹೌದು ಹೌದಲ್ಲ.
ಅಂಟ್ಲೆ ಅಲ್ಲಿ ಹೋಗಿ ಇಡ್ಬೇಕಾಗೈತಿ.
ಮತ್ ಇದು ಅಲ್ಲದೆ ಏನ್ರಿ?
ಹಾ.
ಯಾಕಪ್ಪ ಅಂದ್ರೆ ಇಲಿ ಆ ಗಣಪತಿನ ವಾಣಿ ಯಾಕೆ ಆಗಬೇಕಂತ ಕೇಳಾನ.
ಹಾ, ಹಾ. ಹಾ, ಅದಕ್ಕ ಇರ್ಲಿ.
ಹಾ.
ಎಷ್ಟ್ ಕೇಳೈತಿ ಅವಂಗ ಅಟ್ ಹೇಳ್ಕೊತ ಬಂದಾನ ಅವನು ತಿಳಿದಟ.
ಹೌದು ಹೌದು.
ಅದಕ್ಕೆ ಈಗ ನೀವೇನು ಕೇಳ್ಬೇಕತ್ತೀರಿ?
ಏನಂತೇವ?
ಇದನ್ನ ಒಟ್ಟ ಬಿಡ್ಲಕ್ ಹೋಗುದು, ಯಾಕಂದ್ರ ಹೊರಗಿನ ದೇವ್ರ ತೋರಿಸ್ಕೊಟ್ಟವ್ರು ನಾವ್ ಹೇಳಿದೆವು.
ಹಾ. ಹೌದು ಹೌದು.
ಈಗ ಹೊರಗಿನ ದೇವ್ರ ತೋರಿಸುದೈತಿ ಇನ್ನೂ ಒಂದು ಲೇಖಿನ್ಯಾಗ.
ಹಾ, ಹೆಂಗ್ರಿ?
ಹೆಂಗ್ರಿ?
ಹೆಂಗ್ ಹೇಳ್ರಲೆ?
ಹೊರಗಿನ ದೇವ್ರ ಕಂಡಾನ ಯಾರಿಗೆ?
ಯಾರಿಗೆ?
ಮಾರ್ಕಂಡಾಗಿ ಸಹಿತ ಹೊರಗಿನ ದೇವ್ರ ಕಣ್ಣ ಕಾಣಬೇಕಾಗೈತಿ.
ಹೌದು ಹೌದು.
ಏನಂತ ಹೇಳಿ?
ಏನಂತೇವ?
ಬರೇ ಇವನ ಆಯುಷ್ಯ ಇಟ್ಟಾಗಿ ಎಟ್ಟಿತ್ತು?
ಏಟೈತ್ರಿ?
ಬರೇ 16 ವರ್ಷ ಆಯುಷ್ಯ ಇತ್ತ, ಮುಂದೆ ಆಯುಷ್ಯ ಇದ್ದಿದ್ದಿಲ್ಲ.
ಹೌದು ಹೌದು, ಮಾರ್ಕಂಡ.
ಅಟ್ರೊಳಗನ ಹೋಗ್ಬೇಕಾಗಿತ್ತ.
ಹೌದಲ್ಲ.
ಮತ್ತ ಹೊರಗ ಜರ್ಕರ ದೇವ್ರ ಇರ್ಲಿಕ್ಕಂದ್ರ ಹೊರಗಿನ ದೇವ್ರಿಗೆ ಬಂದು ಗುಡ್ಡದಾಗಿನ ಲಿಂಗಕ್ಕೆ ಬಂದು ಕೊಳ್ಳಿಗೆ ಹಾಕೊಳ್ಳೋದು ಏನೋ ಕೊಳೆಂಬಿದ್ದಿತ್ತು ಮಾರ್ಕಂಡಿಗೆ.
ಹಾ. ಹೌದು ಹೌದು.
ಒಳಗ ಮನ್ಯಾಗ ದೇವ್ರ ಇದ್ದಿದ್ದಿಲ್ಲೇನ?
ಇದ್ದುಲ.
ಆ?
ಇದ್ದುಲ ಅವಾಗ ಇವ್ರು.
ಆದ್ರೂ ಇಲ್ಲ, ಹೇಳ್ತಾನೆ ಕೇಳ, ಹೊರಗಿನ ದೇವ್ರು ಯಾವ್ದೈತಿ ಇನ್ನೂ ಒಂದು ಇದೊಂದು ಉದಾಹರಣೆ ಕೊಟ್ಟ ನಿನ್ನ ಕೊಟ್ಟ ಬಿಡ್ತಾನ ಸರ್.
ಹೇಳ, ಯಮ ಬಂದ್ ಶಬ್ದ.